ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ನಿನ್ನೆ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯಾವೆಲ್ಲ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ರು ಮತ್ತೆ ತಾವು ಕೂಡ ಹೇಳ್ತಾ ಇದ್ರಿ ಬೇರೆ ಬೇರೆ ರಾಜ್ಯದ ಸಂಸದರು ಕೂಡ ಭಾಗಿಯಾಗಿದ್ರು ಅಂತಂದ್ರೆ ಸಂಸದರಿಗೆ ಇಲ್ಲಿ ಏನ್ ಕೆಲಸ, ಅವ್ರು ಯಾಕೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಿತ್ತು?
ಸಂಸದರು 6 ಜನ ನಿನ್ನೆ ವಿಚಾರ ಸಂಕಿರಣದಲ್ಲಿ ಭಾಗಿಯಾದಂತು. ಭಾಷಾ ರಾಜ್ಯ ಸಮಿತಿಯ ಸದಸ್ಯರು ಅವರೆಲ್ಲ 6 ಜನ ಸಂಸದರು ರಾಜ್ಯ ಭಾಷಾ ಸಮಿತಿಯ ಸದಸ್ಯರು ಅವರು. ಅವರು ಇಲ್ಲಿ ಬಂದು ಇಲ್ಲಿಯ ಕೇಂದ್ರ ಸರ್ಕಾರದ ಇಲಾಖೆಗಳೇನಿದ್ದಾವೆ, ಅದು ಅಂಚೆ ಇರ್ಬೋದು, ರೈಲ್ವೆ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಮತ್ತು ಕೇಂದ್ರದ ನೀರಾವರಿ ಕಚೇರಿಗಳಿರ್ಬೋದು, ಎಲ್ಲ ಥರದ ಕಚೇರಿಗಳ ಅಧಿಕಾರಿಗಳಿಗೆ ಹಿಂದಿಯಿಂದ ಏನು ನಿಮಗೆ ಕಲಿಯೋದ್ರಿಂದ ಲಾಭ ಆಗುತ್ತೆ ಅನ್ನೋ ಪ್ರವಕ್ ಮಾಡುವ ಕೆಲಸ ಅವರಿಂದ ನಡೀತಾ ಇತ್ತು. ಹಾಗಾಗಿ ಅಲ್ಲಿ ಆ 6 ಜನ ಸಂಸದರು ಬಂದಿದ್ರು ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಪೊಲೀಸ್ನವರು ಅವ್ರಿಗೆ ನಮಗೆ ಎಂಥದ್ದು ಅಂದರೆ ಅವ್ರು ಹೇಳ್ತಾ ಇದ್ರು ಹೈಗ್ರೌಂಡ್ ಪೊಲೀಸ್ನವ್ರಿಗೆ ಅದು ಮಾಹಿತಿನೇ ಇಲ್ಲ ಕಾರ್ಯಕ್ರಮ ಇದೆ ಅಂತ. ಕದ್ದು ಮುಚ್ಚಿ ಹಿಂದಿಯ ಹೇರಿಕೆಯನ್ನು ಮಾಡೋದಾದರೆ, ಹಿಂದಿಯ ದಬ್ಬಾಳಿಕೆಯನ್ನು ಮಾಡೋದಾದರೆ ಕದ್ದು ಮುಚ್ಚಿ ಸ್ಥಳೀಯ ಪೊಲಿಟಿಷಿಯನ್ಗೊಂದು ಮಾಹಿತಿ ಇಲ್ಲ ಅನ್ನೋದಾದರೆ ಯಾವ ರೀತಿಯಲ್ಲಿ ಹಿಂದಿಯನ್ನು ನಮ್ಮ ಮೇಲೆ ಹೇರಿಕೆ ಮಾಡ್ತಾರೆ, ಯಾವ ಕುತಂತ್ರದಿಂದ ಮಾಡ್ತಾರೆ ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ.
ಈಗ ಹೋಟೆಲ್ನವರು ಮತ್ತೆ ರಾಜ್ಯ ಸರ್ಕಾರ ತಮ್ಮ ಕಾರ್ಯಕರ್ತರ ಮೇಲೆ ಏನಂತ ದೂರು ದಾಖಲಿಸಿರುವಂತದ್ದು ಸರ್?
ನೋಡಿ, ನಮ್ಮ ಕಾರ್ಯಕರ್ತರಿಗೆ ಸುದ್ದಿ ಬಂದಾಗ ಅಲ್ಲಿ ಹೋಗಿ ಕಾರ್ಯಕರ್ತರು ಒಂದು ಹಿಂದಿ ಬ್ಯಾನರ್ ಹರಿದಿದ್ದು ಬಿಟ್ಟರೆ ಅಲ್ಲಿ ಯಾವುದೇ ಹಲ್ಲೆ ಆಗಲಿ, ಅಹಿತಕರ ಘಟನೆ ಆಗಲಿ, ಯಾವುದೇ ವಸ್ತುಗಳನ್ನು ಹಾನಿ ಮಾಡೋದಾಗಲಿ ಯಾವುದೂ ಮಾಡಿಲ್ಲ. ತಾಜ್ ವೆಸ್ಟ್ ಎಂಡ್ ಹೋಟ್ಲು, ಅಲ್ಲಿ ಶ್ರೀಮಂತ ಹೋಟ್ಲು, ಭಾರಿ 5 ಸ್ಟಾರ್ ಹೋಟ್ಲು ಅನ್ನೋ ಕಾರಣಕ್ಕೋಸ್ಕರ ಅವ್ರು ಕೊಟ್ಟಂಥ ಸುಳ್ಳು ಮೊಕದ್ದಮೆಗಳಿಗೆ ನೀವೊಂದಷ್ಟು ಸುಳ್ಳು ಪುಳ್ಳು ಮೊಕದ್ದಮೆಗಳನ್ನ ಹಾಕಿ ಕನ್ನಡ ಹೋರಾಟಗಾರರನ್ನ ಜೈಲಿಗೆ ಕಳಿಸ್ತೀರಿ ಅನ್ನೋದಾದರೆ ಕರ್ನಾಟಕದಲ್ಲಿ ಮತ್ತೆ ಕನ್ನಡವನ್ನು ರಕ್ಷಣೆ ಮಾಡೋರು ಯಾರು? ಕರ್ನಾಟಕ ರಕ್ಷಣೆ ಮಾಡೋರು ಯಾರು? ನೀವು ಯಾರು ರಾಜಕಾರಣಿಗಳು ರಕ್ಷಣೆ ಮಾಡೋದಿಲ್ಲ. ನೀವು ಹಿಂದಿ ಹೇರಿಕೆ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ನಮ್ಮ ರಾಜಕಾರಣಿಗಳಿಗೆ, ನಮ್ಮ ಮಂತ್ರಿಗಳಿಗೆ. ಮಾನ್ಯ ಗೃಹ ಸಚಿವರು ಓಡ್ ಬಂದ್ರಲ್ಲ ತಾಜ್ ವೆಸ್ಟ್ ಎಂಡ್ ಹೋಟ್ಲಿಗೆ, ಕೇಳಿ ಹಿಂದಿಯ ದಬ್ಬಾಳಿಕೆ ಹೇರಿಕೆ ಎಷ್ಟು ಮಟ್ಟಿಗೆ ಆಗ್ತಾ ಇದೆ, ಅದ್ರ ಹಿಂದೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾವ ಸಮಿತಿ ಇದೆ, ಯಾರು ಸಂಸದರಿದ್ರು, ಏನು ಆಗ್ತಾ ಇತ್ತು ಅಂತ ಕೇಳಿ ನಮ್ಮ ಗೃಹ ಸಚಿವರು ಹೇಳಿ ಸಾರ್ವಜನಿಕವಾಗಿ, ಗೊತ್ತಿರುವುದಿಲ್ಲ. ಹಾಗಾಗಿ ಈ ಕನ್ನಡ ಹೋರಾಟ ಮಾಡೋರ್ನ, ನನ್ನ ಭಾಷೆ ನನ್ನ ನಾಡು ನುಡಿ ಅಂತ ಹೋರಾಟ ಮಾಡೋರಿಗೆ ಜೊತೆಯಲ್ಲಿ ನಿಂತ್ಕೋಬೇಕಾದಂಥ ರಾಜ್ಯ ಸರ್ಕಾರ ವ್ಯಾಕರಣದ ಪಾಠ ಮಾಡುವಂಥ ಸಿದ್ದರಾಮಯ್ಯನವರ ಕನ್ನಡ ಕಾಳಜಿ ಕಳಕಳಿ, ಹೋರಾಟಗಾರರ ಜೊತೆಯಲ್ಲಿ ನಿಲ್ಲಬೇಕಾದ ಕಳಕಳಿ, ಸುಳ್ಳು ಮೊಕದ್ದಮೆ ಹಾಕಿ ನಿಮ್ಮ ಸರ್ಕಾರ ನಿಮ್ಮ ವ್ಯವಸ್ಥೆ ಜೈಲಿಗೆ ಕಳಿಸ್ತತ್ತೆ ಅನ್ನೋದಾದರೆ ನಾಳೆ ನೀವು ಯಾಕೆ ಮಾಡ್ತೀರಿ ವ್ಯಾಕರಣದ ಪಾಠ ಅನ್ನೋದು ಪ್ರಶ್ನೆ ಕನ್ನಡಿಗರಿಗೆ ಕಾಡುತ್ತೆ.
ಸರ್, ಈ ಹಿಂದೆ ರಾಜ್ಯ ಸರ್ಕಾರ ತಮ್ಮನ್ನ ಅರೆಸ್ಟ್ ಮಾಡಿತ್ತು, ಈಗ ತಮ್ಮ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿರುವಂಥದ್ದು, ಇದರಿಂದ ಏನು ಸಂದೇಶ ಕೊಡಕ್ಕೆ ಹೊರಟಿದೆ ಸರ್ಕಾರ ಅಂತ?
ಸರ್ಕಾರ ನಾನು ಕನ್ನಡ ಪರ, ನಾನು ಕನ್ನಡಿಗರ ಪರ ಅಂತ ಹೇಳುವಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಈಗ ಗೊತ್ತಾಗ್ತಾ ಇದೆ, ನಾಡಿನ ಜನರಿಗೆ ಗೊತ್ತಾಗ್ತಾ ಇದೆ, ಬರೇ ಪೊಳ್ಳು ಮಾತುಗಳು ಇವು ಅಂತ ಗೊತ್ತಾಗ್ತಾ ಇದೆ. ಅವತ್ತು ಕನ್ನಡದ ನಾಮಫಲಕದಲ್ಲಿ 60% ಭಾಗ ಕನ್ನಡ ಬೇಕು ಅಂತ ಹೋರಾಟ ಮಾಡಿದ್ದಕ್ಕೆ ನನ್ನ 16 ದಿವಸ ಜೈಲು ಕಳಿಸಿರು, 16 ಕೇಸ್ ಹಾಕಿರು ನನ್ನ ಮೇಲೆ. ಇವತ್ತು ನನ್ನ ಕಾರ್ಯಕರ್ತರು ನಮ್ಮ ಮೇಲೆ ಬಲವಂತ ಹಿಂದಿ ಹೇರಿಕೆ ಮಾಡಬೇಡಿ, ನಮ್ಮ ನೆಲದ ನಮ್ಮ ಭಾಷೆ ಇದೆ, ಆ ಭಾಷೆಯನ್ನು ಉಳಿಸ್ಕೊಳ್ಳಿ ಅಂತ ಹೋರಾಟ ಮಾಡಿದವ್ರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ಜೈಲಿಗೆ ಕಳಿಸ್ತೀರಿ ಅನ್ನೋದಾದರೆ ನಿಮ್ಮ ಸರ್ಕಾರ ಕನ್ನಡದ ಪರವಾಗಿ, ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ಇದೆಯಾ ಸಿದ್ದರಾಮಯ್ಯನವರೇ ಅಂತ ಕೇಳುವ ಪ್ರಶ್ನೆ ಇವತ್ತು ಕನ್ನಡಿಗರ ಮುಂದೆ ಇದೆ. ಹಾಗಾಗಿ ಕನ್ನಡಿಗರು ಕೇಳಬೇಕಾಗುತ್ತೆ. ಹೋದ ಕಡೆ ಬಂದ ಕಡೆ ಪ್ರಶ್ನೆ ಮಾಡುವಂಥ ಕೆಲಸಕ್ಕೆ ಕನ್ನಡಿಗರು ಬೀದಿಗೆ ಇಳಿಬೇಕಾಗತ್ತೆ.
ಓಕೆ ಸರ್, ಈಗಾಗಲೇ ತಮ್ಮ ಕಾರ್ಯಕರ್ತರನ್ನ ಬಂಧಿಸಿರೋದನ್ನ ವಿರೋಧಿಸಿ ತಮ್ಮ ಮುಂದಿನ ನಡೆಯನ್ನು ಸರ್ ರಾಜ್ಯ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಾ?
ನಾಳೆ ಯಾವ ನನ್ನ ಕಾರ್ಯಕರ್ತರನ್ನ ಬಂಧಿಸಿ ಜೈಲಿಗೆ ಕಳಿಸಿರಲ್ಲ, ಹಾಗಾಗಿ ನಾಳೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯ ಸರ್ಕಾರದ ಈ ಅನ್ಯಾಯವನ್ನು ಖಂಡಿಸಿ ಹೋರಾಟ ಮಾಡ್ತೀವಿ. ಹಾಗೆ ಕೇಂದ್ರ ಸರ್ಕಾರದ ಬಲವಂತ ಹಿಂದಿ ಹೇರಿಕೆ ವಿರುದ್ಧವೂ ಸಹ ಎಲ್ಲ 31 ಜಿಲ್ಲಾ ಕೇಂದ್ರಗಳಲ್ಲಿ, ಬೆಂಗಳೂರು ಸೇರಿ 31 ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಹೋರಾಟ ನಾಳೆಯಿಂದ ಪ್ರಾರಂಭ ಆಗುತ್ತೆ.
ಸರ್, ಮೊನ್ನೆ ಅಷ್ಟೇ ತಮಗೆ ಗೊತ್ತಿರುವಂತೆ ಮಡಿವಾಳದ ಒಂದು ಸಿನಿಮಾ ಥಿಯೇಟರ್ ಮುಂದೆ ಡ್ರ್ಯಾಗರು, ಲಾಂಗು, ತಲವಾರುಗಳನ್ನು ಹಿಡಿದು ಡ್ಯಾನ್ಸ್ ಆಡಿದಂಥವ್ರ ವಿರುದ್ಧವಾಗಿ ರಾಜ್ಯ ಸರ್ಕಾರ ಏನು ಕ್ರಮ ಕೈಗೊಂಡಿತ್ತು? ಬ್ಯಾನರ್ ಅರ್ಧಂತ ಕಾರ್ಯಕರ್ತರ ವಿರುದ್ಧವಾಗಿ ಇಂತಹ ಕಠಿಣ ಕ್ರಮಕ್ಕೆ ಯಾಕೆ ಮುಂದಾಗಿದೆ?
ಅದನ್ನೇ ಹೇಳಿದ್ದು, ಈ ಸರ್ಕಾರ, ಈ ಪೊಲೀಸ್ ವ್ಯವಸ್ಥೆ ಕನ್ನಡಿಗರ ಪರವಾಗಿಲ್ಲ. ನಿನ್ನೆ ಯಾವುದೋ ಪವನ್ ಕಲ್ಯಾಣ್ ಸಿನಿಮಾದ ಸಂದರ್ಭದಲ್ಲಿ ಅಲ್ಲಿ ತೆಲುಗು ಅಭಿಮಾನಿಗಳು ದೊಡ್ಡ ದೊಡ್ಡ ಲಾಂಗು ಮಚ್ಚುಗಳನ್ನು ಇಟ್ಕೊಂಡು ಪ್ರದರ್ಶನ ಮಾಡಿಕೊಂಡು ಕನ್ನಡಿಗರಿಗೆ ಎದುರಿಸ್ಕೊಂಡು ಹಿಂದಿ ಹಾಡುಗಳನ್ನು ಹಾಕ್ಕೊಂಡು ಡಿಜಿಗಳನ್ನು ಹಾಕ್ಕೊಂಡು ಕುಣಿದು ಕುಪ್ಪಳಿಸಿ ಪಬ್ಲಿಕ್ಕಲ್ಲಿ ಸಾರ್ವಜನಿಕವಾಗಿ ಲಾಂಗು ಮಚ್ಚುಗಳನ್ನು ತೋರಿಸ್ತೋರಿಗೆ ಈ ವ್ಯವಸ್ಥೆ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ತಗೊಳ್ಳಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ತಗೊಂಡೋಗಿ ಕೂರಿಸ್ಕೊಂಡು ಅವ್ರನ್ನ ಬಿಟ್ಟು ಕಳಿಸಿರು. ಕನ್ನಡಕ್ಕೋಸ್ಕರ, ನನ್ನ ಭಾಷೆ ಉಳಿಬೇಕು ಅನ್ನೋಕ್ಕೋಸ್ಕರ ಹಿಂದಿಯ ಹೇರಿಕೆ ದಬ್ಬಾಳಿಕೆಯ ನಿಲ್ಲಿಸಿ ಅಂತ ಹೇಳಿ ಪ್ರತಿಭಟನೆ ಮಾಡಿದವ್ರ ಮೇಲೆ ಇಲ್ಲ ಸಲ್ಲದ ಮೊಕದ್ದಮೆಗಳನ್ನ ಹೂಡಿ ಜೈಲಿಗೆ ಕಳಿಸ್ತೀರಿ ಅಂದ್ರೆ ನಿಮ್ಮ ಸರ್ಕಾರಗಳು ತಮಿಳರ ಪರವಾಗಿ, ಮಾರ್ವಾಡಿಗಳ ಪರವಾಗಿ, ಸಿಂಧಿಗಳ ಪರವಾಗಿ, ತೆಲುಗರ ಪರವಾಗಿ ಇದೆಯೋ ಹೊರತು ಕನ್ನಡಿಗರ ಪರವಾಗಿ ನಿಮ್ಮ ಸರ್ಕಾರ ಇಲ್ಲ.
ಕನ್ನಡಿಗರ ಪರವಾಗಿ ಈ ಸರ್ಕಾರ ಇಲ್ಲ ಅನ್ನೋದನ್ನ ನಾವು ಘಂಟಾಘೋಷವಾಗಿ ಇಡೀ ರಾಜ್ಯಕ್ಕೆ ಕನ್ನಡಿಗರಿಗೆ ಹೇಳಬೇಕಾಗಿದೆ.
ಸರ್, ನಾಳಿನ ಹೋರಾಟದ ಹಿನ್ನೆಲೆಯಲ್ಲಿ Karave ಕಾರ್ಯಕರ್ತರಿಗೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Karave ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಈ ಸರ್ಕಾರ ನಮ್ಮನ್ನೆಲ್ಲರನ್ನು ಬಂಧಿಸಿ ಜೈಲಿಗೆ ಕಳಿಸಿರೂ ಚಿಂತೆ ಇಲ್ಲ. ಯಾಕೆಂದ್ರೆ ಇಡೀ ಕನ್ನಡಿಗರು 7.5 ಕೋಟಿ ಕನ್ನಡಿಗರು ನಮ್ಮ ಜೊತೆಯಲ್ಲಿದ್ದಾರೆ. 16 ದಿವಸ ಜೈಲಿಗೆ ಕಳಿಸಿದಾಗ Narayana Gowda ರ ಜೊತೆಯಲ್ಲಿ ಅವತ್ತು 7.5 ಕೋಟಿ ಕನ್ನಡಿಗರು ನಿಂತ್ಕೊಂಡ್ರು. ಹಾಗೆ ನೀವ್ಯಾರು ಹೆದರೋದು ಬೇಡ, ಅಂಜೋದು ಬೇಡ. ಕನ್ನಡಕ್ಕೆ ಅನ್ಯಾಯ ಆದಾಗ ಯಾರನ್ನೂ ಸಹಿಸ್ಕೋಬೇಕು ಅಂತ ಹೇಳಿ ನಾನು ಹೇಳೋದಿಲ್ಲ. ನೀವು ಬೀದಿಗಿಳಿದು ಎಲ್ಲ ಕಡೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಪ್ರಾರಂಭ ಮಾಡಿ, ಎಲ್ಲರನ್ನೂ ಬೇಕಾದ್ರೆ ಬಂಧಿಸಿ ಜೈಲಿಗೆ ಕಳಿಸ್ಲಿ, ಕೇಸ್ ಹಾಕಿಸ್ಲಿ, ಯಾವುದಕ್ಕೂ ಹೆದರಬೇಡಿ. ನಾವು ಇವರಂಗೆ ರಾಜಕಾರಣಿಗಳಂಗೆ ಯಾರ್ದೋ ಆಸ್ತಿ, ಸರ್ಕಾರದ ಆಸ್ತಿಯನ್ನ ಲೂಟಿ ಮಾಡಿ, ಹಣ ಲೂಟಿ ಮಾಡಿ, ಮಾಡಬಾರ್ದು ಮಾಡಿ ಜೈಲಿಗೆ ಹೋಗ್ತಾ ಇಲ್ಲ. ನನ್ನ ಭಾಷೆಗಾಗಿ, ನನ್ನ ನಾಡಿಗಾಗಿ, ನುಡಿಗಾಗಿ ನಾನು ಜೈಲಿಗೆ ಹೋಗ್ತೀನಿ ಅನ್ನೋದಕ್ಕೆ ನನಗೆ ಯಾವ ಅಂಜಿಕೆಯೂ ಇಲ್ಲ, ಯಾವ ಬೇಜಾರೂ ಇಲ್ಲ.
ಸರ್, ಕಡೆಯದಾಗಿ ಈ ಘಟನೆ ನಡೆದಿದ್ದೇ ಸ್ಥಳಕ್ಕೆ ಎಂಟ್ರಿ ಕೊಟ್ಟಂತಹ ಗೃಹ ಸಚಿವರು ಬೇರೆ ಬೇರೆ ಕಡೆಗಳಲ್ಲಿ ಯಾಕೆ ಇಂಥ ಕಠಿಣವಾದಂತಹ ಕ್ರಮಗಳಿಗೆ ಮುಂದಾಗಲಿಲ್ಲ?
ಬಹುಶಃ ನನಗೆ ಅದೇ ನನಗೆ ಉತ್ತರ ಏನು ಹೇಳಬೇಕು ಅನ್ನೋದು ಗೊತ್ತಾಗಲ್ಲ. ನಮ್ಮ ಗೃಹ ಸಚಿವರು ಅಲ್ಲೆಲ್ಲೋ ರೈತರು ಆತ್ಮಹತ್ಯೆ ಮಾಡಿಕೊಂಡರೆ ಸಾಲದ ಬಾಧೆಯಲ್ಲಿ ಸಿಕ್ಕಿಂದಾಗ ಒಂದ್ ದಿವಸ ಹೋಗಿ ಆ ರೈತರು ನೋಡ್ಲಿಲ್ಲ ನಮ್ಮ ಗೃಹ ಸಚಿವರು. ಇಲ್ಲ ಬೀದಿಲಿ ಎಲ್ಲರ ಹೋರಾಟದಲ್ಲಿ ಕನ್ನಡ ಹೋರಾಟಗಾರರು ಸತ್ತು ಹೋಗಿದ್ರೆ ಬಂದು ನೋಡ್ತಿದ್ರು ಏನೋ ಗೊತ್ತಿಲ್ಲ ನಮ್ಮ ಗೃಹ ಸಚಿವರು. ಆದ್ರೆ ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ ಒಂದು ಪ್ರತಿಭಟನೆ ಆಗಿದ್ದಕ್ಕೆ ಓಡೋಡಿ ಬರ್ತಾರೆ ಅಂದ್ರೆ ಏನ್ ಸ್ವಾಮಿ ನಿಮ್ಮ ಸಂಬಂಧ ತಾಜ್ ಹೋಟ್ಲಿಗೆ ಏನು? ಹಾಗಾದ್ರೆ ಬರೀ ಶ್ರೀಮಂತರಿಗ ನೀವು ಗೃಹ ಸಚಿವರು, 5 ಸ್ಟಾರ್ ಹೋಟ್ಲಿಗ ನೀವು ಗೃಹ ಸಚಿವರು, ನಮ್ಮಂತ ಕನ್ನಡ ಹೋರಾಟಗಾರರಿಗೆ ನೀವು ಗೃಹ ಸಚಿವರು ಅಲ್ವಾ? ಹಾಗಾದ್ರೆ ನನಗೆ ಯಾರೋ ಹೇಳ್ತಾ ಇದ್ರು, ಇವತ್ತೊಬ್ರು ನನಗೆ ಹೇಳ್ತಾ ಇದ್ರು, ಅಧಿಕಾರಿ ಹೇಳ್ತಾ ಇದ್ರು, ಗೌಡ್ರೆ ಯಾಕೆ ತಾಜ್ ವೆಸ್ಟ್ ಎಂಡ್ಗೆ ಅಷ್ಟೊಂದು ಮಹತ್ವ ಕೊಟ್ಟು ನಿಮ್ಮ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳ್ಸಿರು ಅಂದ್ರೆ, ಏನು ತಾಜ್ ವೆಸ್ಟ್ ಎಂಡಲ್ಲಿರುವಂಥ ಬಹುತೇಕ ಹೈಟೆಕ್ ರೂಮ್ಗಳೇನಿದಾವೆ, ರೂಮ್ಗಳು ಏನು ಎಂಥದ್ದು ಶೂಟ್ ರೂಮ್ಗಳಲ್ಲಿ ಅವು ಉಳ್ಕೊಳ್ಳೋದೇ ನಮ್ಮ ಎಲ್ಲ ಮಂತ್ರಿಗಳು, ರಾಜಕಾರಣಿಗಳು, ಅವ್ರಿಗೆಲ್ಲ ಒಂದೊಂದು ಶೂಟ್ ರೂಮ್ ಕೊಟ್ಟಿದ್ದಾರೆ ತಾಜ್ ವೆಸ್ಟ್ ಎಂಡ್ ಹೋಟ್ಲಲ್ಲಿ. ಅದಕ್ಕೋಸ್ಕರ ತಾಜ್ ವೆಸ್ಟ್ ಎಂಡ್ ಹೋಟ್ಲ್ ಪರವಾಗಿ ನಿಂತರೋ ಹೊರತು ಕನ್ನಡ ಹೋರಾಟಗಾರರಿಗೆ ಸುಳ್ಳು ಮೊಕದ್ದಮೆ ಹಾಕಿ ಜೈಲಿಗೆ ಕಳಿಸಿರುವಂಥ ಒಬ್ಬ ಅಧಿಕಾರಿ ಹೇಳ್ತಾ ಇದ್ರು ನನಗೆ ಬೆಳಗ್ಗೆ.
ಇವಿಷ್ಟು ಕೂಡ Karave ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ.ಎ. Narayana Gowda ರು ಮತ್ತು ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಕಿರಣ್ ಸೂರ್ಯ, TV9 Bengaluru.